ತುಂಬ ಚೆನ್ನಾಗಿತ್ತು. ಕನ್ನಡದಲ್ಲಿ ಫಸ್ಟ್ ಟೈಮ್ ವುಮೆನ್ ಓರಿಯೆಂಟೆಡ್ ಬರ್ತಾ ಇರೋದು ತುಂಬ ಖುಷಿ ಆಯಿತು.
ಸರ್, ತುಂಬ ಚೆನ್ನಾಗಿದೆ ಸಿನಿಮಾ.
ಚೆನ್ನಾಗಿದೆ.
ಸರ್, ಸಿನಿಮಾ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ಸೆಂಟಿಮೆಂಟ್ ಚೆನ್ನಾಗಿದೆ.
ತುಂಬ ಚೆನ್ನಾಗಿತ್ತು. ಕನ್ನಡದಲ್ಲಿ ಫಸ್ಟ್ ಟೈಮ್ ವುಮೆನ್ ಓರಿಯೆಂಟೆಡ್ ಬರ್ತಾ ಇರೋದು ತುಂಬ ಖುಷಿ ಆಯಿತು. ಈ ಥರ ಫಿಲಮ್ಸ್ ಎಲ್ಲ ಜನ ಬಂದು ಥಿಯೇಟ್ರಿಗೆ ನೋಡಬೇಕು. ಹೀರೋಯಿನ್ದು ತುಂಬ ಇನ್ಸ್ಪೈರಿಂಗ್ ಆಗಿದೆ ಸ್ಟೋರಿ, ತುಂಬ ಎಮೋಷ್ನಲ್ ಆಗಿ ಸೆಂಟಿಮೆಂಟಲ್ ಆಗಿದೆ, ಫ್ಯಾಮಿಲಿ ಅಟ್ಯಾಚ್ಮೆಂಟ್ ಎಲ್ಲ. ಒಬ್ಳೆ
ನಿಮಗೆ ಏನು ಇಷ್ಟ ಆಯ್ತು ಈ ಸಿನಿಮಾದಲ್ಲಿ?
ಅದು ಒಬ್ಳು ಹೆಣ್ಮಕ್ಳು ಹೆಣ್ಮಗಳು ಅವಳ ಗೋಲ್ ಸಾಧಿಸಿದ್ದು, ಅದು ತುಂಬ ಸ್ಟ್ರಗ್ಲಿಂಗ್ ಸ್ಟ್ರಗ್ಲಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಪಾರ್ಟ್ ಇದರಲ್ಲಿ. ತುಂಬ ಎಮೋಷ್ನಲಿ ಕನೆಕ್ಟ್ ಆಗಿದೆ ಪೇರೆಂಟ್ಸ್ ಜೊತೆಗೆ ಎಲ್ಲ.
ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್? ಸಿನಿಮಾ ಇಲ್ಲ ಸಿನಿಮಾ ಇಲ್ಲ ಅಂತ ಹೇಳ್ತಿದ್ದಾರೆ, ಈ ಸಿನಿಮಾ ಚೆನ್ನಾಗಿದೆ ಅಂತ ಎಲ್ಲರೂ ಹೇಳ್ತಿದ್ದಾರೆ, ಅವ್ರಿಗೆ ಏನು ಹೇಳ್ತೀರಾ?
ಸಿನಿಮಾ ಇಲ್ಲ ಇಲ್ಲ ಅಂದರೆ ಚೆನ್ನಾಗಿರೋದು ಮಾಡಿದಾಗ ಬಂದ್ಬಿಟ್ಟು ನೋಡಬೇಕು, ಪ್ರೋತ್ಸಾಹ ಕೊಡಬೇಕು ಜನ. ಥಿಯೇಟ್ರಿಗೆ ಬಂದು ನೋಡಿ, ಹೊಸ್ದಾಗಿ ಏನಾದರೂ ಟ್ರೈ ಮಾಡ್ತಾ ಇದ್ದಾರೆ ಕಾನ್ಸೆಪ್ಟ್ಸ್ ಅಂದಾಗ ಬಂದ್ಬಿಟ್ಟು ನೋಡಿ, ಸಪೋರ್ಟ್ ಮಾಡಿ.
ಚೆನ್ನಾಗಿದೆ ಸರ್.
ಏನು ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ?
ಸೆಂಟಿಮೆಂಟ್ ಚೆನ್ನಾಗಿದೆ.
ಇನ್ನೇನು ಇಷ್ಟ? ಹೇಗೆ?
ಅಂದರೆ ಲಾಸ್ಟ್ ಫೈನಲ್ ಇತ್ತಲ್ಲ, ತುಂಬ ಚೆನ್ನಾಗಿದೆ. ಹೀರೋ ಸರ್ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿತ್ತು, ಖುಷಿ ಆಯಿತು.
ಫಿಲಮ್ ಸೂಪರ್ ಆಗಿದೆ ಸರ್.
ಏನು ಇಷ್ಟ ಆಯ್ತು?
ಫಿಲಮ್ ಫುಲ್ಲು ಸ್ಟೋರಿಯಿಂದ ಎಲ್ಲ ಇಷ್ಟ ಇದೆ. ಹೆಣ್ಮಕ್ಳು ಬರಬೇಕು.
ಹೇಗಿತ್ತು ಸರ್?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಅಲ್ಲ, ಮತ್ತು ಯೂತ್ಸ್ಗೆ ಅವರ ಫ್ಯಾಮಿಲಿಯಲ್ಲಿ ಎಂಕರೇಜ್ ಮಾಡಿದ್ರೆ ಅವರು ಒಳ್ಳೆ ಸ್ಟಾರ್ ಆಗ್ತಾರೆ, ದೇಶಕ್ಕೆ ಒಳ್ಳೆ ಹೆಸರು ತರ್ತಾರೆ ಅನಿಸುತ್ತೆ.
ತುಂಬ ಚೆನ್ನಾಗಿದೆ ಸಿನಿಮಾ. ಒಂದು ಒಳ್ಳೆ ಫಿಮೇಲ್ ಓರಿಯೆಂಟೆಡ್ ಸಿನಿಮಾ ತುಂಬ ದಿನ ಆದಮೇಲೆ ಬಂದಿದೆ. Especially cricket oriented.
Cricket ನಾವೆಲ್ಲ ಕ್ರಿಕೆಟ್ ಪ್ಲೇಯರ್ಸ್ ಆಗಿ.
So ನಾವೆಲ್ಲ ಕ್ರಿಕೆಟ್ ಫ್ಯಾನ್ಸ್ ಆಗಿರೋದ್ರಿಂದ ಸೊ ತುಂಬ ಖುಷಿ ಅನ್ನಿಸ್ತು. ಫಸ್ಟ್ ಹಾಫ್ ಒಂಥರ ಸ್ಲೋ ಆಗಿ ಸ್ಟಾರ್ಟ್ ಆಗುತ್ತೆ, ಏನಪ್ಪ ಅಂದ್ಕೊಂಡು ಆಮೇಲೆ ತುಂಬ ಚೆನ್ನಾಗಿ ಟೇಕ್ ಆಫ್ ಆಯಿತು ಸಿನಿಮಾ. ಎಲ್ಲರೂ ಒಳ್ಳೆ ಪರ್ಫಾರ್ಮ್ ಮಾಡಿದ್ದಾರೆ. ಹೀರೋಯಿನ್ ಆಗಲಿ, ಇಬ್ಬರು ಮೇಲ್ ಕ್ಯಾರೆಕ್ಟರ್ಸು, ಒಬ್ಬ ನೆಗೆಟಿವ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಕ್ರಿಕೆಟ್ಗೆ ಸಪೋರ್ಟಾಗಿ ಒಳ್ಳೆ ಸ್ಟೋರಿ ಮಾಡಿದ್ದಾರೆ ನಮ್ಮ ಮಂಜೇಶ್ ಅವರು, ನಮ್ಮ ಒಳ್ಳೆ ಸ್ನೇಹಿತ. ತುಂಬ ಚೆನ್ನಾಗಿದೆ ಸಿನಿಮಾ. ಇನ್ನೂ ಹೆಚ್ಚೆಚ್ಚು ಜನ ಬಂದು ಸಿನಿಮಾ ನೋಡಿದ್ರೆ ಒಳ್ಳೆ ಯಶಸ್ಸು ಸಿಗುತ್ತೆ ಅಂತ ನಾನು ಆಶಿಸ್ತೀನಿ. All the best film.
ಈ ಸಿನಿಮಾದಲ್ಲಿ ನಿಮಗೆ ತುಂಬ ಇಷ್ಟ ಆಗಿದ್ದು ಪಾರ್ಟ್ ಯಾವ್ದು ಸರ್?
ಸರ್, ಅದೇ ಇವಾಗ ಒಂದು ಹುಡುಗಿ ಪಾಪ ಬಡತನದಿಂದ ಬಂದು ಒಂದು ಕೆಲಸ ಮಾಡಿಕೊಂಡು ಮನೇಲಿ ಒಂದು ಅನ್ಯಾಯಕ್ಕೆ ಒಳಗಾಗ್ತಾಳೆ. ಅದಾದಮೇಲೂ ಅವಳು ಹೆಂಗೆ ವಾಪಸ್ ಬಂದು ಒಂದು ಕಡೆ ಕೆಲ್ಸಕ್ಕೆ ಸೇರಿಕೊಂಡು ಮತ್ತೆ ಹೆಂಗೆ ಮೇಲೆ ಬರ್ತಾಳೆ, ಒಂದು ದೇಶಕ್ಕೆ ಒಂದು ಕೀರ್ತಿ ತರ್ತಾಳೆ ಅನ್ನೋದೇ ಸಿನಿಮಾದ ಸಾರಾಂಶ. ತುಂಬ ಚೆನ್ನಾಗಿ ಮೂಡಿ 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 ಬಂದಿದೆ. ಸೊ ಎಲ್ಲರೂ ಬಂದು ನೋಡಿದ್ರೆ ಒಂದು ನಮ್ಮ ಸಿನಿಮಾ ತಂಡಕ್ಕೆ ಒಳ್ಳೆಯದಾಗುತ್ತೆ ಅಂತ ನಾನು ಆಶಿಸ್ತೀನಿ.
ಹಾಗೆ ನಮ್ಗೆ ಗೊತ್ತಿರೋ ಹಾಗೆ ಇದು ಫಸ್ಟ್ ಮೂವಿ ಆ್ಯಕ್ಚುಲಿ ಕನ್ನಡದಲ್ಲಿ ಒಂದು ವುಮೆನ್ ಓರಿಯೆಂಟೆಡ್ ಬಂದಿರೋದು, ಅಂದರೆ ಕ್ರಿಕೆಟ್ ಮೇಲೆ Actually ಅದೊಂದು ತುಂಬ ಖುಷಿ ಇದೆ.
Cricket cricket related, yes.
ಸಕ್ಕದಾಗಿ ಮಾಡಿದ್ದಾರೆ ಆ್ಯಕ್ಚುಲಿ ಆ್ಯಕ್ಟಿಂಗು. ಪ್ರತಿಯೊಬ್ಬರು ಆ್ಯಕ್ಚುಲಿ ಇವರು ಅನ್ನೋಂಗಿಲ್ಲ, ಪ್ರತಿಯೊಬ್ಬರು ಒಳ್ಳೊಳ್ಳೆ ಕಲಾವಿದರನ್ನ ಸೆಲೆಕ್ಟ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಫಸ್ಟ್ ಹಾಫ್ ಎಲ್ಲ ಇವ್ರು ಹೇಳ್ದಂಗೆ ಹಳ್ಳಿ ಸೊಗಡು ಅದೊಂಥರ ನೋಡೋಕ್ಕೆ ಚೆಂದ ಇದೆ. ಒಂಥರ ಹಳೇ ಇದರಿಂದ ಸ್ಟಾರ್ಟಾಗಿ ಇವತ್ತಿನ ಜನ್ರೇಷನ್ ತನಕ ರೀಚ್ ಆಗಿದೆ ಅದು. ಸೊ ಎಲ್ಲರೂ ನೋಡ್ ನೋಡುವಂಥ ಸಿನಿಮಾ ಇದು. ಪ್ಲೀಸ್ ಎಲ್ಲರೂ ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಎಲ್ಲರಿಗೂ ಇದು ಪ್ರೋತ್ಸಾಹಿಸಿ.
ಸರ್, ಸಿನಿಮಾ ಚೆನ್ನಾಗಿದೆ ಸರ್. ನೋ ಸಿನಿಮಾ ಕತೆನೇ ಇಷ್ಟ ಆಯಿತು ಸರ್ ನಮಗೆ.
ಏನು ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ?
ಕತೆ ಆಗಿರ್ಬೋದು, ಡೈರೆಕ್ಷನ್ ಆಗಿರ್ಬೋದು, ಚೆನ್ನಾಗಿದೆ ಸರ್. ಸಿನಿಮಾ ನೋಡಿಲ್ಲ ಅಂದರೂ ಮಿಸ್ ಮಾಡ್ಕೋಬೇಡಿ, ದಯವಿಟ್ಟು ಒಂದು ಸತಿ ಬಂದು ನೋಡಿ.
ಚೆನ್ನಾಗಿದೆ. ಸ್ಪೋರ್ಟ್ಸ್ ಇನ್ನೂ ತೋರಿಸ್ಬೇಕಾಗಿತ್ತು. ಸ್ಪೋರ್ಟ್ಸಲ್ಲಿ ಮಜಾ ಬರಲಿಲ್ಲ. ಪಿಕ್ಚರ್ ಚೆನ್ನಾಗಿದೆ. ಸ್ಪೋರ್ಟ್ಸ್ನ ಇನ್ನೂ ರೋಮಾಂಚನ ತೆಗಿಬೋದಾಗಿತ್ತು ಸ್ವಲ್ಪ ಕಮ್ಮಿ.
ಸಿನಿಮಾ ಚೆನ್ನಾಗಿತ್ತು ಸರ್.
ಆ್ಯಕ್ಚುಲಿ ಮೂವಿ ತುಂಬ ಚೆನ್ನಾಗಿದೆ. SAHARA MOVIE ಕಂಪ್ಲೀಟ್ ಬಂದಿದ್ದಾರೆ ಇಲ್ಲಿ ನಮ್ಮ ಜೊತೆ ನೋಡೋಕ್ಕೆ. ತುಂಬ ಚೆನ್ನಾಗಿದೆ ಮೂವಿ. ಆ್ಯಂಡ್ ಹೀರೋಯಿನ್ ತುಂಬ ಇನ್ಸ್ಪೈರ್ ಆಗಿ ಮಾಡಿದ್ದಾರೆ. ಫ್ರೆಷರ್ ಅಂತ ಅನಿಸಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಹೀರೋಯಿನ್. ಆಮೇಲೆ ಅಂಕುಶ್ ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಸ್ಟೋರಿ ಬಗ್ಗೆ ಹೇಳೋದು.
ಸ್ಟೋರಿ ಬಂದು ಆ್ಯಕ್ಚುಲಿ ಫಸ್ಟ್ ಟೈಮ್ ತೆಗೆದಿದ್ದಾರೆ ಅನ್ಕೋತೀನಿ, ವುಮೆನ್ ಓರಿಯೆಂಟೆಡ್ ಮೂವಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಎಲ್ಲರೂ. ಅಂಕುಶ್ ಅವ್ರು ತುಂಬ ಇಂಪ್ರೆಸ್ಸಾಗಿ ಕಾಣಿಸ್ತಾ ಇದ್ದಾರೆ. ಹೀರೋಯಿನ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ ಫ್ಯೂಚರ್ ಚೆನ್ನಾಗಿ ಚಾನ್ಸಸ್ ಸಿಗಲಿ ಅವ್ರಿಗೆ.